ಗುಣಿಗುಣಿಸಿ ತಿಣುಕುತ್ತ ಹೆಣಗಾಡಿ ಫಲವೇನು? ಗಣನೆಗೆಟುಕದದೊಂದಚಿಂತ್ಯವೆತ್ತಲೊ ತಾನ್. ಅಣಗಿರ್ದು ನಿನ್ನೆಲ್ಲ ಗಣಿತಗಳನಣಕಿಪುದು ದಣಿಯದಾ ವಿಧಿ ವಿಕಟ ಮಂಕುತಿಮ್ಮ.
ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಈ ಲೆಕ್ಕಾಚಾರ ತುಂಬ ಚೆನ್ನಾಗಿ ಹಾಕ್ತಾ ಇರ್ತೀವಿ. ಹಿಂಗಾದರೆ ಹಂಗಾಗತ್ತೆ, ಹಂಗಾದ್ರೆ ಹಿಂಗೆ ಇನ್ನೆಂಗೋ ಆಗತ್ತೆ ಅಂತ ಲೆಕ್ಕಾಚಾರ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾ ಇರ್ತೀವಿ. ಆದರೆ ಎಲ್ಲ ಸಲ ನಾವು ಅಂದ್ಕೊಂಡಂಗೆ ಆಗಲ್ಲ. ಎಲ್ಲ ಸಲ ಅನ್ಕೋತ ಹೇಳ್ತಾ ಇರ್ತೀನಿ, ಎಲ್ಲ ನಾವು ಅಂದ್ಕೊಂಡಂಗೆ ಆದರೆ ನಾವು ದೇವರಾಗ್ಬಿಡ್ತೀವಿ ಅಂತ. ಅಂದರೆ ಎಲ್ಲ ಸಲ ನಾವು ಅಂದ್ಕೊಂಡಂಗೆ ಆಗಲ್ಲ. ಅಂದರೆ ಈ ವಿಧಿ ಇದೆಯಲ್ಲ, ಅದಕ್ಕೆ ಅದೇ ಕಾರಣ. ಎಲ್ಲ ನಾವು ಅಂದ್ಕೊಂಡಂಗೆ ಆಗಿ ಬಿಡಲ್ಲ ಅದು. ಅದನ್ನೇ ಹೇಳ್ತಾರೆ. ಅಂದರೆ ಪ್ರತಿ ಸಲ ನಾವೇನೋ ಅಂತ ಅಂದ್ಕೊಂಡಿರ್ತೀವಿ, ಅದು ಆಗದಿದ್ದಾಗ ಅಯ್ಯೋ ನನ್ನ ಹಣೆ ಬರ ಅಂತ ನಾವು ಒಂಥರ ತಲೆ ಚಚ್ಕೋತಾ ಇರ್ತೀವಿ. ಅದು ಯಾಕೆ ಅಂದರೆ ನಮ್ಮ ಯೋಚನೆಗೂ ನಿಲುಕದ್ದ ಒಂದು ಶಕ್ತಿ ಇದೆ, ಕಾಣದ ಶಕ್ತಿ ಇದೆ, ಅದೇ ವಿಧಿ ಅಂತ. ಆ ವಿಧಿ ನೋಡು ಹೆಂಗೆ ನಿಂಗೆ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ದೀನಿ ನಾನಂತ ನಮ್ಮ ನೋಡಿ ಅಣಗಿಸ್ತಾ ಇದೆ ಅಂತೆ. ಅದನ್ನೇ ಇಲ್ಲಿ ಹೇಳ್ತಾರೆ. ಅಂದರೆ ಈ ವಿಧಿ ನಮ್ಮ ನೋಡಿ ಅಣಗಿಸ್ತಾ ಇದೆ, ನಾವು ಅದರ ಆಟಕ್ಕೆ ಸಿಲುಕಿ ನರಳುತ್ತಾ ಇದ್ದೀವಿ ಅಂತ ಗುಂಡಪ್ಪನ ಹೇಳ್ತಾರೆ. ಇಷ್ಟು ಸತ್ಯವಾದ ಮಾತಲ್ವಾ?
ಹ್ಮ್ ದಣಿಯದ ವಿಧಿ ವಿಕಟ ಅಂತ ಹೇಳ್ತಾರೆ. ಸುಸ್ತೇ ಆಗಲ್ಲ ಅವನಿಗೆ.
ಮುಗಿಯಲ್ಲ ಅದು, ಸುಸ್ತೇ ಆಗಲ್ಲ ಅದಕ್ಕೆ. ನಮಸ್ಕಾರಗಳು.
ನಮಸ್ಕಾರಗಳು.